ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಮೊದಲನೇ ವಿಡಿಯೋದಲ್ಲಿ ಪಟ್ಟಣದ ಎಲ್ಲಮ್ಮ ದೇವಾಲಯದ ಇತಿಹಾಸ ಮತ್ತು ವಿಶೇಷತೆಗಳನ್ನು ತಿಳಿದುಕೊಂಡಿದ್ದೇವೆ. ಇಂದು ನಾವು ಈ ವಿಡಿಯೋದಲ್ಲಿ ನವರಾತ್ರಿಯ ಕೊನೆಯ ದಿನದ ವಿಶೇಷ ಸಂಭ್ರಮ ಮತ್ತು ಹೋಮ ಹವನ ಮುಂತಾದವುಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಸೆಲೆಕ್ಟ್ ಆಲ್ ಅಂತ ಮಾಡಿಕೊಂಡು, ಇದರಿಂದಾಗಿ ನಾನು ಮಾಡುವ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಒಂದು ಮಗು ದೇವತೆಯ ಅಲಂಕಾರದಲ್ಲಿ ಈ ದಿನ ದೇವಸ್ಥಾನಕ್ಕೆ ಬಂದಿದ್ದಾಳೆ, ಅದನ್ನು ನೀವು ನೋಡ್ಬೋದು. ಇಂದು ನವರಾತ್ರಿ ಹಬ್ಬದ ಕೊನೆಯ ದಿನ. ಪಟ್ಟಣದ ಎಲ್ಲಮ್ಮ ದೇವಾಲಯ ಹಂಪಿಯಲ್ಲಿ ಇಂದು ಸಾವಿರಾರು ಭಕ್ತರು ಸೇರಿದ್ದರು. ಕಾಮಲಾಪುರ, ಹೊಸಪೇಟೆ, ಹಂಪಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಹುಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ಬಂದಿದ್ದರು. ಎಲ್ಲೆಡೆ ಭಕ್ತಿ ಭಾವನೆ, ಹರ್ಷೋಲ್ಲಾಸ, ನಿಜಕ್ಕೂ ಒಂದು ಜಾತ್ರೆಯಂತೆಯೇ ಕಾಣಿಸ್ತಾ ಇತ್ತು. ದೇವಾಲಯದಲ್ಲಿ ದಿನವಿಡೀ ವಿಶೇಷ ಕಾರ್ಯಕ್ರಮಗಳು ನಡೆದವು. ಹೋಮ ಮತ್ತು ನವಗ್ರಹ ಪೂಜೆ ಅದ್ಧೂರಿಯಾಗಿ ನಡೆಯಿತು. ಮೊದಲಿಗೆ ನಾವೀಗ ಪಟ್ಟಣದ ಎಲ್ಲಮ್ಮ ತಾಯಿಯ ದರ್ಶನ ಮಾಡೋಣ. ದೇವಿಯ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಿ ಭಕ್ತರಿಗೆ ದರ್ಶನ ನೀಡಲಾಯಿತು. ಮಂತ್ರೋಚ್ಚಾರಣೆ, ವಾದ್ಯಗೋಷ್ಠಿ ಇವೆಲ್ಲವೂ ದೇವಿಯ ಆವರಣವನ್ನು ಪವಿತ್ರ ವಾತಾವರಣದಿಂದ ತುಂಬಿಸಿತು. ದೇವಿ ಭಕ್ತರೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಎಲ್ಲರೂ ಒಮ್ಮೆ ಈ ತಾಯಿಯನ್ನು ಓಂ ದುಂ ದುರ್ಗಾಯ ನಮಃ ಎಂದು ಬೇಡಿಕೊಳ್ಳಿ. ಓಂ ದುಂ ದುರ್ಗಾಯೇ ನಮಃ. ಸುತ್ತಮುತ್ತಲಿನ ಜನ ದೇವಿಯ ಮುಂದೆ ಹರಕೆ ತೀರಿಸ್ತಾ ಇದ್ದರು.
ಈ ತಾಯಿ ಎಲ್ಲಮ್ಮನನ್ನು ಎಷ್ಟು ನೋಡಿದರೂ ಕಡಿಮೆಯೇ. ಈಗ ದೇವರಿಗೆ ಆರತಿ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ದೇವಸ್ಥಾನದ ಮಂಟಪದಲ್ಲಿರುವ ತಾಯಿಯನ್ನು ತುಂಬ ಸುಂದರವಾಗಿ ಅಲಂಕರಿಸಿದ್ದಾರೆ. ಸಾಕಷ್ಟು ಜನ ಭಕ್ತರು ದೇವಿಯ ಮುಂದೆ ನಿಂತು ತದೇಕ ಚಿತ್ತರಾಗಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದರು. ದೇವಸ್ಥಾನವನ್ನು ಸಂಪೂರ್ಣವಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ನೋಡಲು ತುಂಬ ಸುಂದರವಾಗಿದೆ ದೇವಸ್ಥಾನ ಒಳಗಿನ ಆವರಣ. ದೇವಸ್ಥಾನದ ಹಿಂಭಾಗದಲ್ಲಿದೆ ಪುರಾತನ ಬಾವಿ. ಇದು ಎಲ್ಲಮ್ಮ ತಾಯಿಯ ಕೊಳ ಎಂದು ಹೇಳ್ತಾರೆ. ಸಾಕಷ್ಟು ಇಲ್ಲಿ ಕೊಳೆ ತುಂಬಿದೆ. ಆಗಿನ ಕಾಲದಲ್ಲಿ ಈ ಬಾವಿಯ ನೀರನ್ನೇ ದೇವಿಯ ಪೂಜೆಗೆ ಉಪಯೋಗ ಮಾಡ್ತಿದ್ದಾರೆ ಎಂದು ಹೇಳ್ತಾರೆ.
ಅಶೋಕನಾಶಿತಃ ಧೂಮ್ರಪೂರ್ತೆ ಪುರುಷ ಪಾಲಚಂದ್ರೋಗಣಾನಃ ದ್ವಾದಶೈತಾನಿ ನಾಮಾನಿ ಅಪ್ಪಟೆ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೇ ಚ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನ ಪ್ರಸನ್ನ.
ಭಕ್ತರೆಲ್ಲರೂ ಹೋಮ ನಡೆಯುವ ಸ್ಥಳದಲ್ಲಿ ಕುಳಿತಿದ್ದಾರೆ. ಅರ್ಚಕರು ಹೇಳಿದಂತೆ ಅವರು ಸಂಕಲ್ಪ ಮಾಡ್ತಾ ಇದ್ದಾರೆ ದೇವರಿಗೆ.
ಕುಂಕುಮಾರ್ಚನ ಪೂಜಾಂಚ
ಮೊದಲಿಗೆ ನವಗ್ರಹ ಪೂಜೆ ನಡೆಯಿತು, ನಂತರ ಹೋಮ ಪ್ರಾರಂಭವಾಯಿತು. ಸುಮಾರು 2 ಗಂಟೆಗಳ ಕಾಲ ಪೂಜೆಯ ವಿಧಿವಿಧಾನಗಳು ನಡೆದವು.
ಗೋವಿಂದ ಹರ ನಮಃ ಪಾರ್ವತೀಪದೇ ಹರ ಹರ ಮಹಾದೇವ. ಅನಯಾ ಪೂಜಾ
ಅರ್ಚಕರ ಮಂತ್ರೋಚ್ಚಾರಣೆಯಿಂದ ಇಡೀ ವಾತಾವರಣ ಪವಿತ್ರ ಭಾವದಿಂದ ತುಂಬಿತ್ತು.
ಓಂ ಹೋಮ ಕಾರ್ಯಂ ಕರಿಷ್ಯಾಮಿ. ಅದಕ್ಕೆ ಮಾಡ್ಕೊಡಮ್ಮ ಎಲ್ಲಿದೆ
ಬೆಳಗ್ಗೆಯಿಂದ ಸಾಕಷ್ಟು ಜನರು ಇಲ್ಲಿಗೆ ಬಂದು ಪೂಜೆ ನೋಡ್ತಾ ಇದ್ದಾರೆ.
ಯಜ್ಞೇಶ್ವರ ಮನೋವಾಂಛಾಪದಿ ಅಂದ್ರೆ ಮನಸ್ಸಿನ ಸಂಕಲ್ಪಗಳು ನೆರವೇರಲಿ ಅಂತ ಪ್ರಾರ್ಥನೆ ಮಾಡ್ಕೊತಾರೆ.
ಸುತ್ತಮುತ್ತಲಿನ ಜನರು ದೇವಿಯ ಮುಂದೆ ಹರಕೆ ತೀರಿಸುತ್ತಾ ತಮ್ಮ ಹಾರೈಕೆಗಳನ್ನು ಸಲ್ಲಿಸಿದರು.
ಪ್ರತಿ ಸಾರಿ ಅವ್ರು ಪುಷ್ಪ ಹಾಕ್ತಾರೆ, ಸೂರ್ಯ ಅಂತ ಅನ್ಕೊಳ್ಳಿ. ಸ್ವಾಹ ಅನ್ನೋದು. ಓಂ
ಮಹಿಳೆಯರು, ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಭಕ್ತಿಭಾವದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಗ್ನಿಂ ಭೂತಮನಿಮಯ ಹೋತಾಂ ಸತ್ಯಜ್ಞ ಸ್ವಾಹ ದುರ್ಗಾ ವಿರೂಪನಾಥೋಸ ಓಚನ ಸಂತಪದೇ ಸ್ವಾಹ. ಹಾಗಾಗಿ ಈಗ ಮೊದಲಿಗೆ ದುರ್ಗಾ ಹೋಮ ಆಗುತ್ತೆ.
ಇದು ಒಂದು ಕೇವಲ ಪೂಜೆಯಲ್ಲ, ಭಕ್ತರ ಏಕತಾ ಮತ್ತು ನಂಬಿಕೆಯ ಉತ್ಸವವಾಗಿತ್ತು.
ಹಾಗಾಗಿ ಎಲ್ಲರೂ ದುರ್ಗಾ ಅಂತ ನಮಃ.
ಅದು ಬೇಡ ಸರ್, ವೈಟ್ ಬೇಡ, ಪಕ್ಕದಲ್ಲಿ ಹಾಕಿ. ಬ್ಯಾನಲೇ ಅಮ್ಮ, ಬ್ಯಾನಲೇ ಅಮ್ಮ, ಒಬ್ಬರು ಹಾಕಿ ಸಾಕು. ಜ್ವಲಂತೀಂ ವೈರೋಚನೀಂ ಕರ್ವಲೆ ಸುದುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಸುತರಿಸದರ್ಶೇ ನಮಃ ಸ್ವಾಹ. ಅಗ್ನೇ ತ್ವಂ ಪಾರಯ ನವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿ ದುರ್ಗಾದೇವಿ ಸ್ವಾಹ.
ಭಕ್ತರು ದೇವಿಯ ಮುಂದೆ ಲಲಿತಾ ಸಹಸ್ರನಾಮ ಪಠಣ ಮಾಡಿದ್ದಾರೆ.
ಪುರುಷ ಪೃಥ್ವಿ ಭವಮಾನ ಉರ್ವಿ ಭವಾ ದುರ್ಗಾ ತನಯಾ ಶ್ರೇಯೋ
ಶ್ರೀಮಾತಾ ಲಲಿತಾಂಬಿಕಾಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತಾ ಲಲಿತಾಂಬಿಕಾಯೈ ನಮಃ.
ಕಮಲೆ ಕಮಲಾಲ ಪ್ರಸೀದ ಪ್ರಸೀದ. ಓಂ ಶ್ರೀ ಹ್ರೀಂ ಶ್ರೀ ಮಹಾಲಕ್ಷ್ಮೀ
ಈಗ ಹೋಮದ ಪೂಜೆಯು ಅಂತಿಮ ಹಂತಕ್ಕೆ ಬಂದಿದೆ.
ಕಮಲಾಲಯ ಪ್ರಸೀದ ಪ್ರಸೀದ. ಓಂ ಚಂದ್ರ ಅವರು ಅದು ಮಾಡಿದಾರೆ, ಆಮೇಲೆ ಹಾಕ್ತಾರೆ.
ನೀವೀಗ ನೋಡ್ಬೋದು, ಭಕ್ತರು ದೇವಿಗೆ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ.
ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ.
ಎಲ್ಲಮ್ಮ ತಾಯಿಗೆ ದೇವಿಯ ಆಶೀರ್ವಾದ ಪಡಿತಾ ಇದ್ದಾರೆ. ಹೋಮದ ಕಾರ್ಯಕ್ರಮ ಈಗ ಮುಗಿತು. ನೀವೀಗ ನವಗ್ರಹ ಪೂಜೆ ಮಾಡಿದ್ದನ್ನು ನೋಡ್ತಾ ಇದ್ದೀರಿ. ಮಂಟಪವನ್ನು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಯಾವ ರೀತಿ ಮಾಡಿದ್ದಾರೆ ನವಗ್ರಹ ಪೂಜೆಯನ್ನು. ದೇವಿ ಮೂರ್ತಿ ಕೂಡ ಕಾಣ್ತಾ ಇದೆ. ಇಲ್ಲಿ ಕಳಸ ಇಟ್ಟಿದ್ದಾರೆ. ಭಕ್ತರು ದೇವಿಗೆ ಹರಕೆ ತೀರಿಸ್ತಾ ಇದ್ದಾರೆ. ನೀವೀಗ ನೋಡ್ತಾ ಇದ್ದೀರಿ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ಎಲ್ಲಮ್ಮ ತಾಯಿಯ ಮೂರ್ತಿಯನ್ನು. ತುಂಬ ಸುಂದರವಾಗಿ ಕಾಣ್ತಾ ಇದೆ ತಾಯಿ. ನೋಡಿ, ಈಗ ಎಲ್ಲಮ್ಮ ತಾಯಿಗೆ ಮಂಗಳಾರತಿ ನಡೀತಾ ಇದೆ. ಬನ್ನಿ ನೋಡೋಣ. ದೇವಸ್ಥಾನದ ಸೀಲಿಂಗ್ನಲ್ಲಿ ನೀವು ಹಾವಿನ ಕೆತ್ತನೆಯನ್ನು ನೀವು ನೋಡ್ಬೋದು. ಪೂಜೆಗಳ ನಂತರ ಬಂದಂಥ ಭಕ್ತಾದಿಗಳಿಗೆ ಉಚಿತ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ಸ್ನೇಹಿತರೆ, ಹೀಗೆ ನಾವು ನವರಾತ್ರಿಯ ಕೊನೆಯ ದಿನ ಪಟ್ಟಣದ ಎಲ್ಲಮ್ಮ ದೇವಾಲಯದಲ್ಲಿ ನಡೆದ ಸಂಭ್ರಮವನ್ನು ಕಣ್ತುಂಬಿಕೊಂಡೆವು. ಹಂಪಿಯ ಈ ಪುರಾತನ ದೇವಾಲಯವು ಕೇವಲ ಇತಿಹಾಸವಲ್ಲ, ಇಂದೂ ಸಹ ಸಾವಿರಾರು ಭಕ್ತರ ಭಕ್ತಿ ನಂಬಿಕೆಗೆ ಕೇಂದ್ರವಾಗಿದೆ. ಸ್ನೇಹಿತರೆ, ಇದಾಗಿತ್ತು ನವರಾತ್ರಿಯ ವಿಶೇಷ ಪಟ್ಟಣದ ಎಲ್ಲಮ್ಮ ದೇವಾಲಯ ಹಂಪಿಯ ವಿಡಿಯೋ ಭಾಗ 2. ಇಂತಹ ಅದ್ಭುತ ಕಥೆಗಳಿಗಾಗಿ ಹಂಪಿ ಟ್ರಾವೆಲ್ ಟೈಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.